Kannada Medium ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ತೋಳ ಬಂತು ತೋಳ ಕೇಳಿದಿರಾ? ಈಗ ಚಿರತೆ ಬಂತು ಚಿರತೆ ಹಾವಳಿ ಜಾಸ್ತಿ ಆಗಿದೆ. ಎಲ್ಲಾ ಕಡೆ ಕೂಡ ಚಿರತೆ ದಾಳಿ ನಡೆಸ್ತು, ಚಿರತೆ ಅಲ್ಲಿ ಯಾರ್ದೋ ಮೇಲೆ ಹಲ್ಲೆಯನ್ನ ಮಾಡಿದೆ, ಅವ್ರ ಮರಣನ ಹೊಂದಿದ್ರು. ಈ ತರದ ಕಥೆಗಳನ್ನ ಕೇಳ್ತಾನೆ ಇದೀವಿ. ಈ ಒಂದು ಕಥೆಯನ್ನ ಸಿನಿಮಾ ರೂಪಕ್ಕೆ ಈಗ ತರಲಾಗಿದೆ. ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಕೂಡ Chirathe Banthu Chirathe ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈ Chirathe Banthu Chirathe ಬಗ್ಗೆ ಮಾತಾಡ್ತಾ ಹೋಗೋಣ. ಈ ಚಿತ್ರದ ನಿರ್ಮಾಪಕರಾಗಿರುವಂತಹ ಜಗದೀಶ್ ಮಲ್ನಾಡ್ ಅವರು ನಮ್ ಜೊತೆ ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
Thank you, ನಮಸ್ಕಾರ.
ಸೊ ಜಗದೀಶ್ ಮಲ್ನಾಡ್ ಅವರು ನಮ್ಮ ಶಿವಮೊಗ್ಗದವರು. ಎಲ್ಲದಕ್ಕಿಂತ ಹೆಚ್ಚಾಗಿ ಸಿನಿಮಾ ನಿರ್ಮಾಪಕರು ಕೂಡ ಹೌದು, ನಿರ್ದೇಶಕರು ಕೂಡ ಹೌದು, ರಂಗಕರ್ಮಿಗಳು. ನಾವು ಕೇಳಿದೀವಿ, ಸೊಗಸಾಗಿ ಹಿಂದಿ ಹಾಡುಗಳನ್ನ ಕೂಡ ಹಾಡ್ತಾರೆ. ಸಾಕಷ್ಟು ಹಾಡುಗಳನ್ನ ನಾನು ಕೇಳಿದೀನಿ, ನಿಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ರೀಲ್ಸ್ ಅಲ್ಲಿ ಆಗಿರ್ಬೋದು. ಯಾವಾಗ್ಲೂ ಕೂಡ ಕ್ರಿಯಾಶೀಲರಾಗಿರುವಂತಹ ನಿರ್ಮಾಪಕರು ಇವರು. ಇನ್ನೊಂದು ಮಾತೇನ್ ಹೇಳ್ಬೇಕು ಅಂದ್ರೆ, ನಮ್ಮ ಕನ್ನಡ ಚಿತ್ರರಂಗ ಕಂಡಂತಹ ಮೇರು ಪ್ರತಿಭಾನ್ವಿತ ನಟರಾಗಿರುವಂತಹ ಶಂಕರ್ ನಾಗ್ ಅವರ ಬಲಗೈ ಬಂಟ ಅಂತಾನೆ ಹೇಳ್ಬಹುದು. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಅನುಭವವನ್ನ ಹೊಂದಿದ್ದಾರೆ. ಈಗ Chirathe Banthu Chirathe ಈ ಚಿತ್ರದ ಮೂಲಕ ನಿರ್ಮಾಪಕರಾಗಿದ್ದಾರೆ. ಸೊ ಸರ್, ಏನಿದು ನಾವು ಸ್ಟಾರ್ಟಿಂಗ್ ಅಲ್ಲೇ ಹೇಳ್ದಾಗ ತೋಳ ಬಂತು ತೋಳ ಕತೆ ನಾವು ಕೇಳಿದೀವಿ, ಏನಿದು Chirathe Banthu Chirathe?
ಹೇಳ್ತೀನಿ. ಈಗ ಹುಲಿ ಬಂತು ಹುಲಿ ಅಂತ ಒಂದು ಸಿನಿಮಾ ಬರ್ತಾ ಇದೆ ಅಂತ ಕೇಳಿದ್ದೀನಿ.
ಓಕೆ.
Chirathe Banthu Chirathe ನಿರ್ದೇಶನ ಮಾಡಿದ್ದು ಬೆನಕ ಕಿಟ್ಟಿ ಅಂತ, ಕೃಷ್ಣಮೂರ್ತಿ ಅಂತ. ಅವರು ಚಾಮರಾಜನಗರದವರು. ಚಾಮರಾಜನಗರದ ಸುತ್ತಮುತ್ತ ಗಡಿಯಂಚಿನ ಪ್ರದೇಶ ಅದು. ಅಲ್ಲಿ ಚಿರತೆ ದಾಳಿ ಜಾಸ್ತಿ. ಅವರು ಚಿಕ್ಕಂದಿನ ಅಲ್ಲೇ ಬೆಳೆದಿದ್ದು ಕೃಷ್ಣಮೂರ್ತಿ ಅವರು. ಹಾಗಾಗಿ ಅವರಿಗೆ ಅಲ್ಲಿ ಸುತ್ತಮುತ್ತ ಏನೇನು ನಡೀತಾ ಇದೆ, ಚಿರತೆ ಬಂದು ದಾಳಿ ಆದಾಗ ಏನೇನು ಆಗುತ್ತೆ ಅಲ್ಲಿ ಇನ್ಸಿಡೆಂಟ್ಸ್ ಅಂತ ಹೇಳಿ ಇದೆಲ್ಲ ಮನಸ್ಸಲ್ಲಿತ್ತು. ಜೊತೆಗೆ ಅವರು ಸ್ವಲ್ಪ ವನ್ಯಪ್ರಾಣಿಗಳ ಪ್ರೀತಿನೂ ಇದೆ ಅವರಿಗೆ ತುಂಬ, ಅದರ ಬಗ್ಗೆ ಕಾಳಜಿ ಇದೆ. ಸೊ ಚಿರತೆ ಅವರ ಮನಸ್ಸಿಗೆ ಈ ಒಂದು ಕತೆ ಲೈನ್ ಬಂದಾಗ ಅವರು ಸ್ಕ್ರಿಪ್ಟ್ ಮಾಡಿದ್ರು. ಸ್ಕ್ರಿಪ್ಟ್ ಮಾಡಿ ಅದನ್ನು ನಾಟಕ ಮಾಡೋಣ ಅಂತ ಅವರು ಅಂದ್ಕೊಂಡಿದ್ರು. ನಾವೆಲ್ಲ ಸುಮಾರು ಸರಿ ಅದನ್ನು ಕೇಳಿದ್ವಿ ಇದು ಕತೆನ. ಆಮೇಲೆ ಹೋಗ್ತಾ ಹೋಗ್ತಾ ಇದನ್ನು ಸಿನಿಮಾ ಯಾಕೆ ಮಾಡಬಾರ್ದು ಅಂತ ಒಂದು ಮನಸ್ಸಲ್ಲಿ ಬಂತು. ಸೊ ನಿರ್ಮಾಣದ ಜವಾಬ್ದಾರಿ ನಾನು ತೊಗೊಂಡೆ. ಅವರು ನಿರ್ದೇಶನ, ಸ್ಟೋರಿ, ಸ್ಕ್ರೀನ್ ಪ್ಲೇ, ಡೈಲಾಗ್ ಮತ್ತು ನಿರ್ದೇಶನ ಜವಾಬ್ದಾರಿ ಅವ್ರು ತೊಗೊಂಡ್ರು. ಇನ್ನು ಇದರಲ್ಲಿ ನಟನೆ ಮಾಡಿದಂಥ ಸಂಪೂರ್ಣ ಕಲಾವಿದರು ಎಲ್ಲ ರಂಗಭೂಮಿಯವರು. ಅದರಲ್ಲೂ ಚಾಮರಾಜನಗರದ ಅಲ್ಲಿರುವಂಥ ಒಂದು ಏನು ರಂಗಭೂಮಿಯಲ್ಲಿ ಆದಂಥ ಕಲಾವಿದರಿದ್ದಾರೆ, ಎಲ್ಲ ಚಾಮರಾಜನಗರದವರು.
ಒಂದಿಷ್ಟು
ಮುಖ್ಯವಾಗಿ ಏನಂತ ಹೇಳಿದರೆ ಚಾಮರಾಜನಗರಕ್ಕೆ ಕನ್ನಡದ ಒಂದು ಬೇರೆ ಸೊಗಡಿದೆ. ಅಂದರೆ ಮಂಡ್ಯದಲ್ಲಿ ಒಂಥರ ಮಾತಾಡ್ತಾರೆ, ಆಮೇಲೆ ನಮ್ಮ ಬೆಂಗಳೂರಲ್ಲಿ ಒಂಥರ ಮಾತಾಡ್ತಾರೆ.
ಅಂದ್ರೆ ಸರ್ಟೆನ್ ಕಿಲೋಮೀಟರ್ಸ್ಗಳ ದಾಟದ ಹಾಗೂ ಆ ಕನ್ನಡದ ಒಂದು ಸೊಗಡು ಚೇಂಜ್ ಆಗ್ತಾ ಹೋಗುತ್ತೆ.
ಇದು ಚಾಮರಾಜನಗರ ಇರೋದು ಬಿಳಿಗಿರಿ ರಂಗನ ಬೆಟ್ಟ, ಆಮೇಲೆ ವೀರಪ್ಪನ ಇದ್ದಂಥ ಜಾಗ. ಸ್ವಲ್ಪ ಅವ್ರ ಸ್ಲ್ಯಾಂಗ್ ಕೇಳಿರ್ಬೋದು ನೀವು ಯಾವುದಾದ್ರೂ ಇಂಟರ್ವ್ಯೂ ನೋಡಿದ್ರೆ. ಸೊ ಆ ಭಾಷೆನೇ ಪೂರ ಬಳಸ್ಕೊಂಡು ಈ ಸಿನಿಮಾ ಮಾಡಿರೋದು. ಇದರಲ್ಲಿ ಚಿರತೆ ದಾಳಿ ಮಾಡಿದಾಗ ಏನೇನಾಗುತ್ತೆ, ಒಂದು ಹಳ್ಳಿಯಲ್ಲಿ ದಾಳಿ ಮಾಡಿದಾಗ ಚಿರತೆ ಇವರು ಗ್ರಾಮಸ್ಥರೆಲ್ಲ ಹೇಗೆ ಹೆದರ್ತಾರೆ ಫಸ್ಟು. ಆಮೇಲೆ ಅದನ್ನು ಧೈರ್ಯ ಇದ್ದವರು ಅದನ್ನು ಸಾಯಿಸ್ಬಿಡೋಣ, ಕೊಂದು ಬಿಡೋಣ, ಅದನ್ನು ಬರ್ದಿದ್ದಾಗ ಮಾಡೋಣ, ಈ ಥರದ್ದೆಲ್ಲ ಇರುತ್ತೆ. ಎಲ್ಲರ ಮನಸ್ಸಲ್ಲೂ ಒಂದು ದ್ವೇಷ ಇರುತ್ತೆ, ಪ್ರಾಣಿಗಳನ್ನು ಕಂಡ್ರೆ ಒಂದು ದ್ವೇಷ ಇರುತ್ತೆ. ಅಂದರೆ ಅದರಿಂದ ನಮಗೆ ತೊಂದರೆ ಆಗ್ತಾ ಇದೆ ಅಂತ ಏನು ರಿಯಲೈಸ್ ಆಗಿಲ್ಲ ಜನಕ್ಕೆ ಅಂತ ಹೇಳಿದ್ರೆ ಅದು ಯಾಕೆ ನಮ್ಮಲ್ಲಿ ಬರುತ್ತೆ, ನಾವು ಅವರ ಜಾಗಕ್ಕೆ ಹೋಗಿ ಕುತ್ಕೊಂಡಿರೋದ್ರಿಂದ ಅದು ನಮ್ಮ ಜಾಗಕ್ಕೆ
ಬರ್ತಾ ಇದೆ, ನಮ್ಮ ಮೇಲೆ ದಾಳಿ ನಡೆಸ್ತಾ ಇದೆ.
ಅದರ ಊಟ ತಿಂಡಿ ಸಿಗುವಂಥ ಕಾಡಿನ ಪ್ರದೇಶನ ಜನರು ಆಕ್ರಮಿಸ್ಕೊಂಡಿದ್ದಾರೆ. ಅವಾಗ ಏನಾಗುತ್ತೆ, ಅದು ಬೇರೆ ದಾರಿ ಕಾಣದೆ ಆಹಾರ ಅರಸ್ಕೊಂಡು ಊರಿಗೆ ಬರಲೇಬೇಕು. ಅದು ಏನು ಎಲ್ಲರನ್ನೂ ಸಾಯಿಸ್ಬಿಡ್ತೀನಿ ಕೊಂದ್ಬಿಡ್ತೀನಿ ಅಂತ ಬರಲ್ಲ, ಅದು ಹೆದರ್ಕೊಂಡೇ ಬರುತ್ತೆ.
ನಾಡಿನ ಒಳಗೆ ಬರುತ್ತೆ.
ಅದಕ್ಕೆ ಬೇಕಾಗಿರೋದು ಕುರಿ, ಕೋಳಿ, ಹಂದಿ, ಈ ಥರದ ಪ್ರಾಣಿಗಳು ಬೇಕು ಅದಕ್ಕೆ. ಅದು ಇರೋ ಜಾಗಕ್ಕೆ ಹುಡ್ಕೊಂಡು ಹೋಗುತ್ತೆ, ವಾಸನೆಗಳು ಬರುತ್ತೆ ಅದಕ್ಕೆ. ಆವಾಗ ದಾರಿನಲ್ಲಿ ಯಾರಾದರೂ ಮನುಷ್ಯರು ಬಂದರೆ ಖಂಡಿತ ಅದು ಅದನ್ನು ಉಳಿಸ್ಕೊಳ್ಳೋದಕ್ಕೆ ಅದು ಅಟ್ಯಾಕ್ ಮಾಡುತ್ತೆ, ಅಷ್ಟೇ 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 ಅಷ್ಟೇ.
ತನ್ನನ್ನ ತಾನು ಪ್ರೊಟೆಕ್ಷನ್ ಮಾಡ್ಕೊಳ್ಳೋಕ್ಕೋಸ್ಕರ ದಾಳಿ ನಡೆಸುತ್ತೆ. ಓಕೆ.
ಹಾಗಾಗಿ ಇದು ಆ ಥರದ ಕತೆ. ಇಲ್ಲಿ ಏನಾಗುತ್ತೆ, ಒಂದು ಹಳ್ಳಿಗೆ ಬರುತ್ತೆ, ಹಳ್ಳಿ ಜನ ಎಲ್ಲ ಏನಾಗುತ್ತೆ, ಎಲ್ಲ ಸ್ವಲ್ಪ ಮುಗ್ಧರು, ಈ ಚಿರತೆಯಿಂದ ಹೇಗಾದ್ರು ತಪ್ಪಿಸ್ಕೋಬೇಕು ಅಂತ.
ಹ್ಮ್
ಅದರಲ್ಲಿ ಒಬ್ಬ ಗೌಡ ಇರ್ತಾನೆ, ಅವನು ಈ ಚಿರತೆಯನ್ನು ಸಾಯಿಸ್ಬಿಡ್ಬೇಕು ಅಂತ ಹೇಳಿ ಉಳಿದು ಎಲ್ಲರಿಗೂ ಹೌದು ಹೌದು ಅಂತ ಸಾಯಿಸ್ಲೇಬೇಕು ಅಂತ ಒಬ್ಬ ಮಾತ್ರ ಇರ್ತಾನೆ, ಸಾಯಿಸಬಾರ್ದು ಅದನ್ನು ಉಳಿಸೋಣ ಹೇಗೆ ಅಂತ.
ಹ್ಮ್
ಬಟ್ ಪ್ರಯತ್ನ ಮಾಡ್ತಾನೆ ಮಾಡ್ತಾನೆ, ಎಲ್ಲ ಚಿರತೆ ದಾಳಿ ಜಾಸ್ತಿ ಆಗುತ್ತೆ. ಅರಣ್ಯ ಇಲಾಖೆಗೆ ಹೋಗ್ತಾರೆ, ಅಲ್ಲಿ ಸಜೆಷನ್ ಕೇಳ್ತಾರೆ ಏನು ಮಾಡೋದು ಏನು ಅಂತ. ಅವರು ನಾರ್ಮಲಿ ಏನಾಗುತ್ತೆ, ಬೋನ್ ಕಳಿಸ್ತಾರೆ. ಬೋನಲ್ಲಿ ಚಿರತೆ ಸಿಗಾಕೊಂಡ್ರೆ ಅದನ್ನು ಬೇರೆ ಬೇರೆ ಕಾಡಿಗೆ ಬಿಡ್ತಾರೆ.
ಹ್ಮ್
ಸೊ ಬೇರೆ ಕಾಡಿಗೆ ಹೋದಾಗ ಏನು ಮಾಡುತ್ತೆ ಅಂತಂದರೆ, ಅಲ್ಲಿ ಮತ್ತೆ ಊರಿಗೆ ಬಂದು ತೊಂದರೆ ಕೊಟ್ಟರೆ ಅದನ್ನು ಅಲ್ಲಿ ಹಿಡಿದು ಇನ್ನೊಂದು ಕಾಡಿಗೆ ಬಿಡ್ತಾರೆ. ಇದು ಅರಣ್ಯ ಇಲಾಖೆಯವರು ಮಾಡುವಂಥ ಒಂದು ಏನು ಸಹಾಯ.
ಹಾಗೆ ಇಲಾಖೆಯವರು.
ಸೊ ಆ ಥರದ್ದೆಲ್ಲ ನಡೆಯುತ್ತೆ ಈ ಕಥೆಯಲ್ಲಿ. ಅದರಲ್ಲಿ ಒಬ್ಬರು ಡಾಕ್ಟ್ರು ಬರ್ತಾರೆ, ಇಬ್ಬರು ಫಾರೆಸ್ಟ್ ಗಾರ್ಡ್ಸ್ ಬರ್ತಾರೆ, ಆಮೇಲೆ ಹಲವಾರು ಕ್ಯಾರೆಕ್ಟರ್ಗಳು ಬರುತ್ತೆ.
ಹಾ. ಹ್ಮ್ ಹ್ಮ್
ಇದರಲ್ಲಿ ಚಿರತೆ, ಕಾಡಲ್ಲಿರೋ ಚಿರತೆ ದೊಡ್ಡದ, ಮನುಷ್ಯರ ಒಳಗಡೆ ಇರುವಂಥ ಚಿರತೆಗಳು ಹಾವಳಿ ಜಾಸ್ತಿನ, ಇದ್ರದ್ದು ಕ್ಲಾಶ್ ಇದೆ. ಸೊ ಇದಕ್ಕೊಂದು ಪರಿಹಾರ ಹುಡುಕ್ಬೇಕು, ಏನು ಮಾಡೋದು ಅಂತ. ಅದಕ್ಕೆ ನಮ್ಮ ಹೀರೋ ಒಂದು ಪರಿಹಾರ ಹುಡುಕ್ತಾನೆ, ಸಂಘರ್ಷ ಅದು.
ಪ್ರಾಣಿ ಹಾಗೂ ಮಾನವ ಸಂಘರ್ಷ. ಓಕೆ.
ಆಮೇಲೆ ಇನ್ನೊಂದು ಸಿಂಬಯಾಸಿಸ್ ಅಂತ ಹೇಳಿ ಒಂದು ಇದಿದೆ, ಒಂದು ಏನು ಒಂದು ಟೈಟ್ಲ್ ಇದೆ, ಸಿಂಬಯಾಸಿಸ್.
ಹ್ಮ್
ಸಿಂಬಯಾಸಿಸ್ ಅಂತಂದರೆ ಪರಸ್ಪರ ಅವಲಂಬನೆ ಅಂತ. ಪ್ರಾಣಿಗಳಿಗೂ ಪ್ರಾಣಿಗಳಲ್ಲೇ ಪರಸ್ಪರ ಅವಲಂಬನೆ ಇರುತ್ತೆ. ಮನುಷ್ಯರಿಗೂ ಪ್ರಾಣಿಗಳಿಗೂ ಕಾಡು ಪ್ರಾಣಿಗಳಿಗೂ ಏನೋ ಒಂದು ನಂಟಿರುತ್ತೆ. ಅದೆಲ್ಲ ಇವಾಗ ಏನಾಗಿದೆ, ಕ್ರೌರ್ಯಕ್ಕೆ ಬದಲಾಗ್ಬಿಟ್ಟಿದೆ.
ಹ್ಮ್.
ಹಾಗಾಗಿ ಆ ಸಿಂಬಯಾಸಿಸನ್ನು ಇಟ್ಕೊಂಡಿದ್ದೀವಿ ಇದರಲ್ಲಿ. ಹೇಗೆ ಅದನ್ನು ಬ್ಯಾಲೆನ್ಸ್ ಮಾಡೋದು, ಹೇಗೆ ಏನು ಮಾಡಬೇಕು, ಸೊ ಇದನ್ನೆಲ್ಲ ಬಗೆಹರಿಸ್ತೀವಿ. ಅದನ್ನು ಸಿನಿಮಾದಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗೋದು. ನಾವೀಗ ಹೇಳಿದ್ರೆ ಸಿನಿಮಾನೇ ಹೇಳಿದಾಗ್ಬಿಡುತ್ತೆ.
ಓಕೆ, ನೀವು ಅದನ್ನ ಥಿಯೇಟರ್ಗೆ ಬಂದು ನೋಡಿ ಏನದು Chirathe Banthu Chirathe ಅಂತ ಹೇಳಿ ಹೇಳ್ತೀರಾ.
ಥಿಯೇಟ್ರಿಗೆ ಬಂದು ನೋಡಿ 19. ಹಾಂ, ಹೌದು
ಓಕೆ, ಹಾಗೇನೆ ನೀವು ಚಾಮರಾಜನಗರದ ಒಂದು ಭಾಷೆಯ ಸೊಗಡನ್ನ ಇಟ್ಕೊಂಡು ಈ Chirathe Banthu ಚಿರತೆನ ಮೂವಿ ಮಾಡಿದೀವಿ ಅಂತ ಹೇಳಿದ್ರಿ.
ಹೌದು ಹೌದು,
ಹಾಗೆ ಈ ಚಿತ್ರೀಕರಣ ಯಾವ್ಯಾವ ಭಾಗದಲ್ಲಿ ನಡೆಸಿದ್ರಿ, ಕಾಸ್ಟಿಂಗ್ ಹೇಗಿತ್ತು? ಯಾಕಂದ್ರೆ ನಾವು ಅದರಲ್ಲಿ ಒಂದು ಸಣ್ಣ ಝಲಕ್ ನೋಡಿದ್ವಿ, ಒಂದು 30 ಸೆಕೆಂಡ್ಸ್ದು. ಎಲ್ಲ ಬಹುತೇಕ ಹೊಸ ಪ್ರತಿಭೆಗಳ ಮುಖವನ್ನೇ ನಾವು ನೋಡ್ತೀವಿ.
ಹಾಂ ಹಾಂ ಹಾಂ.
ಸೊ ಹೇಗಿತ್ತು ಕಾಸ್ಟಿಂಗ್ ಆಗಿರ್ಬೋದು, ಶೂಟಿಂಗ್ ಸ್ಪಾಟ್ಗಳಾಗಿರ್ಬಹುದು?
ಇದು ಕತೆ ಚಾಮರಾಜನಗರದಲ್ಲೇ ನಡೆಯೋದ್ರಿಂದ, ಚಾಮರಾಜನಗರದ ಸುತ್ತಮುತ್ತ ಹಳ್ಳಿಯಲ್ಲೇ ನಡೆಯೋದ್ರಿಂದ ನಾವು ಚಾಮರಾಜನಗರದ ಸುತ್ತಮುತ್ತ ಹಳ್ಳಿಗಳಲ್ಲೇ ಶೂಟ್ ಮಾಡಿದ್ವಿ.
ಹ್ಮ್ ಹ್ಮ್
ಅದರಲ್ಲಿ ಮುಖ್ಯವಾಗಿ ಅರಕಲವಾಡಿ, ಕಟ್ನವಾಡಿ ಈ ಥರದ್ದೆಲ್ಲ ಕೆಲವು ಜಾಗಗಳಿದೆ. ಅಲ್ಲೆಲ್ಲ ಈ ಚಿರತೆಗಳ ಹಾವಳಿ ಇದೆ. ಸೊ ಅಲ್ಲಿಗೆ ಹೋಗಿ ಅದನ್ನು ಶೂಟ್ ಮಾಡಿ ಆ ಜನಗಳ ಜೊತೆನೇ ಇದ್ದು, ಆಮೇಲೆ ಚಾಮರಾಜನಗರದಲ್ಲಿ ರಂಗಭೂಮಿ ಭಾಳ ಸಕ್ರಿಯವಾಗಿದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಯ ಹುಡುಗರಿಗೆಲ್ಲ ಆ ಭಾಷೆ ಬರುತ್ತೆ. ಜೊತೆಗೆ ರಂಗಭೂಮಿಲಿ ಪಾತ್ರ ಮಾಡಬೇಕಾದ್ರೆ ರಂಗಭೂಮಿಯಲ್ಲಿ ಪಾತ್ರ ಮಾಡೋದು ಆ ಕ್ಯಾರೆಕ್ಟರ್ ಭಾಷೆನೇ ಬೇರೆ ಇರುತ್ತೆ. ಸೊ ಇದರಲ್ಲಿ ಏನಾಯಿತು, ನಿರ್ದೇಶಕರು ಕೃಷ್ಣಮೂರ್ತಿಯವರು ಆ ಊರಿನ ಸ್ಲ್ಯಾಂಗನ್ನೇ ಇಟ್ಕೊಂಡು ಆ ಊರಿನ ಭಾಷೆನೇ ಬಳಸ್ಕೊಂಡು ಸ್ಕ್ರಿಪ್ಟ್ ಮಾಡಿರೋದ್ರಿಂದ
ಹ್ಮ್ ಹ್ಮ್. ಅಂದ್ರೆ ಇದೊಂದು ಕೈಂಡ್ ಆಫ್ ನೈಜ ಆಧಾರಿತ ಘಟನೆಯ ಒಂದು ಸಿನಿಮಾ ಅಂತ ಹೇಳ್ಬೋದಾ?
ಹಾಗೆ ಹೇಳ್ಬೋದು. ಹಾಗೆ ಯಾಕಂದರೆ ಈಗಲೂ ನಡೀತಾ ಇದೆ, ಬರೀ ಭಾರತದಲ್ಲಿ ಇದರಲ್ಲಿ ಚಾಮರಾಜನಗರದಲ್ಲ ಮತ್ತು ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಸುತ್ತಮುತ್ತ ಭಾರತದ ಎಲ್ಲ ಮೂಲೆ ಮೂಲೆಗಳು ಎಲ್ಲೆಲ್ಲಿ ಕಾಡಂಚಿನ ಪ್ರದೇಶಗಳಿದೆ ಅಲ್ಲೆಲ್ಲ ಈ ಚಿರತೆ ಅಟ್ಯಾಕ್ ಆಗೋದಿದೆ, ಆ ಚಿರತೆಯಿಂದ ಆಗೋ ತೊಂದರೆಗಳಿದೆ.
ಹೌದು. ಹಾ, ಸುದ್ದಿಗಳನ್ನ ನೋಡ್ತಾ ಇರ್ತೀವಿ ನಾವು.
ಅದಕ್ಕೆ ಅರಣ್ಯ ಇಲಾಖೆಯವರು ಏನು ಪ್ರಯತ್ನ ಮಾಡ್ತಾರೆ, ಎಲ್ಲದು ಎಲ್ಲ ಕಡೆಯೂ ಇರುವಂಥದ್ದು.
ಹ್ಮ್ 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 ಹ್ಮ್
ಚಾಮರಾಜನಗರ ಸ್ಪೆಷಲ್ ಅಲ್ಲ. ಅಲ್ಲಿ ನಾವು ಚಾಮರಾಜನಗರದ್ದೇ ಬೇಕು ಅಂತಂದಾಗ ಕೃಷ್ಣಮೂರ್ತಿ ಅವರಿಗೆ ಚಾಮರಾಜನಗರ ಎಲ್ಲ ತುಂಬ ಚೆನ್ನಾಗಿ ಪರಿಚಯ ಇತ್ತು. ಆಮೇಲೆ ಅವರು ರಂಗಭೂಮಿ ಕಲಾವಿದರು. ಈ ಬೆನಕ ಅಂತ ಹೇಳಿಬಿಟ್ಟು BV ಕಾರಂತರ ಅವರದ್ದು ಒಂದು ತಂಡ ಇತ್ತು, ಅಲ್ಲಿ ಮೇಲ್ವಿಚಾರಣೆ ಅವರದ್ದೇ ಇತ್ತು. ಇನ್ಕ್ಲೂಡಿಂಗ್ ಇವಾಗ ಯಶ್ ಅವರು ಅವ್ರ ಕೈ ಕೆಳಗೆ ಅಲ್ಲೇ, ಅಂದರೆ ಅವ್ರ ಗ್ರೂಪಲ್ಲೇ ಕೆಲಸ ಮಾಡ್ತಾಯಿದ್ರು. ಹಾಗಾಗಿ ಅವರಿಗೆ ಚಾಮರಾಜನಗರದ ಕಲಾವಿದರದ್ದೆಲ್ಲ ಪರಿಚಯ ಚೆನ್ನಾಗಿದ್ದರಿಂದ ನಾವು ಅಲ್ಲಿ ಒಂದು ಆಡಿಷನ್ ಮಾಡಿ ಯಾರಿಗೆ ಯಾವ ಕ್ಯಾರೆಕ್ಟ್ರು ಎಲ್ಲಿ ಸೂಟ್ ಆಗ್ತಾರೆ, ಹೇಗೆ ಒಂದು ಸೂಟಬಿಲಿಟಿ ಬೇರೆ, ಏನು ಪಾತ್ರ ಬೇರೆ. ಎಲ್ಲ ಪಾತ್ರ ಎಲ್ಲ ಮಾಡಿದ್ರು ಕೆಲವ್ರಿಗೆ ಸೂಟ್ ಆಗುತ್ತೆ, ಕೆಲವ್ರಿಗೆ ಸೂಟ್ ಆಗೋದಿಲ್ಲ.
ಹ್ಮ್. ಹೌದು, ಸೂಟ್ ಆಗಲ್ಲ.
ಸೊ ಆ ಸೂಟಬಿಲಿಟಿನ ನೋಡಿಕೊಂಡು ಪಾತ್ರಗಳ ಸೆಲೆಕ್ಷನ್ ಮಾಡಿ, ಆಮೇಲೆ ಅದೇ ಜಾಗ ಬೇಕಾಗಿದ್ದರಿಂದ ಚಾಮರಾಜನಗರದಲ್ಲೇ ಯಾವ್ಯಾವ ಜಾಗ ನಮಗೆ ಸೂಟ್ ಆಗುತ್ತೆ ಅಂತ ನೋಡಿಕೊಂಡು ಅಲ್ಲಿ ಹೋಗಿ, ಮತ್ತು ಯೂನಿಟ್ ಎಲ್ಲ ಬೆಂಗಳೂರಿಂದನೇ ಬರಬೇಕು, ಕ್ಯಾಮ್ರಾ, ಆಮೇಲೆ ಬಾಕಿದೆಲ್ಲ ಜನ್ರೇಟರ್ ಆಗ್ಬೋದು, ಇನ್ನೊಂದು ಮತ್ತೊಂದು ಕೆಲಸ ಮಾಡೋರು ಎಲ್ಲ ಬೆಂಗಳೂರಿಂದನೇ ಬರ್ತಾರೆ.
ಹ್ಮ್.
ಒಂದು ಕ್ಯಾಂಪ್ ಮಾಡಿದ್ವಿ, ಅರಕಲವಾಡಿ, ಚಾಮರಾಜನಗರ ಇದೆರಡು ಪ್ರದೇಶದಲ್ಲಿ ಒಂದು ಕ್ಯಾಂಪ್ ಮಾಡಿಕೊಂಡು 20 ದಿವಸ ಕಂಟಿನ್ಯೂಸ್ ಆಗಿ ಶೂಟ್ ಮಾಡಿ ಸಿನಿಮಾ ಮುಗಿಸಿದ್ವಿ.
20 ದಿನಗಳ ಕಾಲ ನಡೆದಂತಹ ಶೂಟ್.
ಡೇ ಆ್ಯಂಡ್ ನೈಟ್ ಕೆಲಸ ಮಾಡಿದ್ವಿ ಶೂಟಿಂಗ್.
Super super. ಅಂದ್ರೆ ನೈಜ ಚಿರತೆ ಏನಾದ್ರು ನಿಮ್ಮ ಕ್ಯಾಮ್ರಾ ಕಣ್ಣಿಗೆ ಸೆರೆ ಸಿಕ್ಕಿದ್ಯಾ ಆ ಟೈಮಲ್ಲಿ?
ಸಿಕ್ಕಿದೆ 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 ಸಿಕ್ಕಿದೆ.
ಸಿಕ್ಕಿದೆ.
ಅಂದರೆ ಈಗ ಏನೋ ಅನಿಮಲ್ ಪ್ರೊಟೆಕ್ಷನ್ ಅಂತ, ಅನಿಮಲ್ ಪ್ರೊಟೆಕ್ಷನ್ ಆಗ ಮಾಡೋದಕ್ಕೇ ಒಂದು ಸರ್ಕಾರದ ಒಂದು ಸಂಸ್ಥೆ ಇದೆ.
So beautiful. ಹ್ಮ್ ಹ್ಮ್
ನಾವು ಯಾವುದೇ ಕಾಡು ಪ್ರಾಣಿಗಳನ್ನ ಹಿಡಿಯೋ ಹಾಗಿಲ್ಲ, ಹಿಂಸೆ ಮಾಡೋ ಹಾಗಿಲ್ಲ. ಬಟ್ ಏನಾಗುತ್ತೆ, ಕೆಲವು ಸ್ಟಾಕ್ ಶಾಟ್ಗಳು, ಆಮೇಲೆ ಅನಿಮೇಷನ್ ಈ ಥರ ಬಳಸ್ಕೊಂಡು ಅದು ನಿಜವಾಗ್ಲೂ ಚಿರತೆ ಬಂದ ಹಾಗೆ ಇರುತ್ತೆ, ವ್ಯತ್ಯಾಸ ಆಗೋದಿಲ್ಲ.
ಹೌದು. ಹ್ಮ್ ಹ್ಮ್ Okay, fine. ಹಾಗೇನೆ ಈ Chirathe Banthu Chirathe ಸಾಕಷ್ಟು ಫಿಲಮ್ ಫೇರ್ ಫೆಸ್ಟಿವಲ್ ಅಲ್ಲಿ ಪ್ರದರ್ಶನ ಕಂಡು ಅವಾರ್ಡ್ ಅನ್ನ ಕೂಡ ತಗೊಂಡಿದೆ.
ಹಾಂ,
ಅದ್ರ ಬಗ್ಗೆ ಏನು ಹೇಳ್ತೀರಾ?
ಒಂದು 12-13 ಅವಾರ್ಡ್ ಬಂದಿದೆ. ಅವಾರ್ಡ್ ಅಂತಂದರೆ ನಾಮಿನೇಷನ್ ಆಗಿದೆ ಕೆಲವು ಕಡೆ, ಕೆಲವು ಕಡೆ ಸೆಲೆಕ್ಷನ್ ಆಗಿದೆ, ಕೆಲವು ಕಡೆ ಅವಾರ್ಡ್ ಬಂದಿದೆ. ಅಂದರೆ ಬೆಸ್ಟ್ ಡೆಬ್ಯೂಟೆಂಟ್ Director ಅಂತ ಒಂದು ಬಂತು.
ಹ್ಮ್ ಹ್ಮ್
ಆಮೇಲೆ ಅನಿಮಲ್ ಪ್ರೊಟೆಕ್ಷನ್ಗೋಸ್ಕರ ಒಂದು ಅವಾರ್ಡ್ ಬಂತು. ಇನ್ನೊಂದು ಸೆಕೆಂಡ್ the best film ಅಂತ ಹೇಳಿ ಜೈಪುರದ ಇದರಿಂದ ಅವಾರ್ಡ್ ಬಂತು. ಮೆಲ್ಬೋರ್ನಿಗೆ ಹೋಗಿದೆ, USAಗೆ ಹೋಗಿದೆ, ಲಾಸ್ ಏಂಜಲೀಸಿಗೆ ಹೋಗಿದೆ. ಆಮೇಲೆ ಅಪೋರಿಯಾ ಫೆಸ್ಟಿವಲ್ ಅಂತೇಳಿ ಸುಮಾರು ಇಂಟರ್ನ್ಯಾಷನಲ್ ನ್ಯಾಷನಲ್ ಸೇರಿ ಒಂದು 12-13 ಅವಾರ್ಡ್ಸ್ ಬಂದಿದೆ. ಆಮೇಲೆ ಚೆನ್ನೈನಲ್ಲಿ ನಮಗೆ ಇನ್ವೈಟ್ ಮಾಡಿದರು, ಜೈಪುರಕ್ಕೆ ಇನ್ವೈಟ್ ಮಾಡಿದರು, ಡೆಲ್ಲಿಗೆ ಇನ್ವೈಟ್ ಮಾಡಿದರು ಸಿನಿಮಾ ನೋಡೋದಕ್ಕೆ. ಅಂದರೆ ನೋಡೋದಕ್ಕೆ ಅಂತಂದರೆ ನಮ್ಮ ಸೆಲೆಕ್ಷನ್ ಆದಮೇಲೆ ಅವ್ರು ಕರೀತಾರೆ, ಪ್ರೊಡ್ಯೂಸರ್ನ ಕರೀತಾರೆ, ಡೈರೆಕ್ಟರ್ನ ಕರೀತಾರೆ, ಅವ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾರೆ.
ಹ್ಮ್
ಆಮೇಲೆ ಅಲ್ಲಿ ಥಿಯೇಟ್ರಲ್ಲಿ, ಫೆಸ್ಟಿವಲಲ್ಲಿ ಥಿಯೇಟ್ರಲ್ಲಿ ಹಾಕಿದಾಗ ಇಂಟ್ರಾಕ್ಷನ್ ಆಗುತ್ತೆ ಜನರ ಜೊತೆಗೆ, ನಮ್ಮ ಜೊತೆಗೆ ಇಂಟ್ರಾಕ್ಷನ್ ಆಗುತ್ತೆ.
ಹ್ಮ್ ಹ್ಮ್
ಅಲ್ಲಿ ಇದೇ ಥರ ಪ್ರಶ್ನೆಗಳು ಕೇಳ್ತಾರೆ, ಯಾಕೆ ಈ ಸಿನಿಮಾ ಮಾಡೋ ಉದ್ದೇಶ ಏನಿತ್ತು, ಯಾಕೆ ಈ ಸಿನಿಮಾ ಮಾಡಿದ್ರಿ, ಹೇಗೆ ಮಾಡಿದ್ರಿ, ಎಲ್ಲಿ ಮಾಡಿದ್ರಿ, ಇದೆಲ್ಲ ಪ್ರಶ್ನೆಗಳು ಕೇಳ್ತಾರೆ.
ಹಾ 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 ಕೈಂಡ್ ಆಫ್ ವೈವಾ.
ಹಾಂ, ಅಷ್ಟೇ. ಸೊ ಅದನ್ನು ಅವರಿಗೆ ಬೇಕಾದಾಗ ಅದನ್ನು ಹೇಳ್ತೀವಿ.
Okay.
ಅವರೆಲ್ಲ ಸಿನಿಮಾ ನೋಡಿರ್ತಾರೆ, ಹಾಗಾಗಿ ಅಲ್ಲಿ ಕೇಳೋ ಪ್ರಶ್ನೆಗಳೇ ಬೇರೆ, ಈಗ ಸಿನಿಮಾ ನೋಡದಿರೋರು ಕೇಳೋ ಪ್ರಶ್ನೆಗಳೇ ಬೇರೆ.
ಹ್ಮ್ ಹ್ಮ್ ಓಕೆ, ಬೇರೆ. Okay, fine. ಈಗ ಕೊನೆಯದಾಗಿ ನಮ್ಮ ಪ್ರೇಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಹಾಗೆ ರಿಲೀಸ್ ಯಾವಾಗ, ಎಲ್ಲೆಲ್ಲಿ ತೆರೆ ಕಾಣ್ತಾ ಇದೆ? ಒಂದು ಕುತೂಹಲದ ಪ್ರಶ್ನೆ ಇದು.
ಈಗ ಕನ್ನಡ ಸಿನಿಮಾಗಳನ್ನು ಪ್ರೇಕ್ಷಕರು ನೋಡ್ತಾನೆ ಇಲ್ಲ ಅನ್ನೋದು ಒಂದು ಸುದ್ದಿ ಇದೆ.
ಹ್ಮ್
ಅಂದರೆ ಥಿಯೇಟ್ರಿಗೆ ಹೋಗೋದಿಲ್ಲ, ಮನೇಲೆ ಕೂತ್ಕೊಂಡು ನೋಡ್ತಾರೆ ಅಂತೇಳಿ.
ಹಾ, ಹೌದು, ಯಾಕಂದ್ರೆ OTT ಪ್ಲಾಟ್ಫಾರ್ಮಿನ ಜಮಾನ ಇದು.
ಅದಾಯಿತು ಅಂತಂದರೆ ನಿಮಗೆ ಸಿನಿಮಾಗಳು ಸಿಕ್ಕೋದೇ ಇಲ್ಲ. ಯಾಕೆಂದರೆ ಒಳ್ಳೆ ಒಳ್ಳೆ ಸಿನಿಮಾಗಳು ಮಾಡಬೇಕು. ಕಂಟೆಂಟ್ ಎರಡು ಥರ ಬರುತ್ತೆ, ಒಂದು ಕಮರ್ಷಿಯಲ್ ಸಿನಿಮಾ, ಇನ್ನೊಂದು ಕಂಟೆಂಟ್ ಇರೋ ಸಿನಿಮಾಗಳು.
ಹ್ಮ್
ಕಂಟೆಂಟ್ ಇರೋ ಸಿನಿಮಾಗಳನ್ನ ಜನ ನೋಡಲಿಲ್ಲ ಅಂತಂದರೆ ಇನ್ನೊಂದು ಒಳ್ಳೆ ಸಿನಿಮಾ ಬರೋದಿಲ್ಲ. ಎಷ್ಟು ದಿವಸ ಅಂತ ಮಚ್ಚು ನೋಡ್ತೀರಾ, ಎಷ್ಟು ದಿವಸ ಅಂತ ರಕ್ತಪಾತಗಳನ್ನು ನೋಡ್ತೀರಾ. ಒಂದು ಕಂಟೆಂಟ್ ಇರಬೇಕು, ಎಲ್ಲರೂ ಒಂದು ಘಟನೆಗಳಿರಬೇಕು, ನಡೆದಿರಬೇಕು. ಆ ಥರದ್ದಿದ್ದಾಗ ಆಮೇಲೆ ವಿಷಯದಲ್ಲಿ ಹೇಳೋ ವಿಷಯದಲ್ಲಿ ಏನಾದ್ರು ಮೆಸೇಜ್ ಇರಬೇಕು ಪಬ್ಲಿಕ್ಕಿಗೆ. ನಾವೇನೋ ಏನು ಮಾಡಿ ಏನು ಮಾಡಬಾರ್ದು ಅಂತ ಹೇಳಿದ್ರೆ ಅದು ಅರ್ಥ ಆಗಬೇಕು ಅವ್ರಿಗೆ. ಅದನ್ನು ಕಂಟೆಂಟ್ ಇರೋ ಸಿನಿಮಾ ಅಂತ ಹೇಳ್ತಾರೆ. ಆ ಥರ ಸಿನಿಮಾಗಳು ಮಾಡಿದಾಗ ದಯವಿಟ್ಟು ಥಿಯೇಟ್ರಿಗೆ ಹೋಗಿ ನೋಡಿದ್ರೆ ಅದೇ ಪ್ರೊಡ್ಯೂಸರ್ಗೆ ವಾಪಸ್ ದುಡ್ಡು ಬಂದರೆ ಅವ್ರು ಇನ್ನೊಂದು ಸಿನಿಮಾ ಮಾಡ್ತಾರೆ, ಇದರ ಮನೇಲಿ ಕೂತ್ಕೋತಾರೆ, ದುಡ್ಡು ಕಳ್ಕೊತಾರೆ. ಹಾಗಾದ್ರಿಂದ ಪ್ರೇಕ್ಷಕರಲ್ಲಿ ಒಂದೇ, 19ನೇ ತಾರೀಕು ಇದೇ ತಿಂಗಳು ಏಪ್ರಿಲ್ ಸಿನಿಮಾ ರಿಲೀಸ್ ಆಗ್ತಾಯಿದೆ. ಎಲ್ಲ ದಯವಿಟ್ಟು ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ. ಕನ್ನಡ ಚಿತ್ರರಂಗ ಉಳಿಬೇಕು ಅಂದರೆ ನೀವು ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಲೇಬೇಕು. ಬೇರೆ ನೋಡಿ, ತಮಿಳ್ ಸಿನಿಮಾಗಳು ಚೆನ್ನಾಗಿ ಓಡುತ್ತೆ, ತೆಲುಗು ಸಿನಿಮಾಗಳು ಚೆನ್ನಾಗಿ ಓಡುತ್ತೆ, ಇಂಗ್ಲೀಷ್ ಸಿನಿಮಾಗಳು ಚೆನ್ನಾಗಿ ಓಡುತ್ತೆ, ಕನ್ನಡ ಓಡೋದಿಲ್ಲ.
ಹೌದು.
ಒಳ್ಳೆ ಸಿನಿಮಾಗಳು ಅಂತಲೇ ಬಂದಿದ್ರು ಅದು ಕಲೆಕ್ಷನ್ ಆಗೋದಿಲ್ಲ, ದುಡ್ಡೇ ಇಲ್ಲ ಅಂತ ಹೇಳ್ತಾರೆ. ಅದರಿಂದ ನನ್ನ ರಿಕ್ವೆಸ್ಟ್ ಏನು ಅಂತಂದರೆ, ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ. ಏಪ್ರಿಲ್ 19 Chirathe Banthu Chirathe ರಾಜ್ಯದಾದ್ಯಂತ ಎಲ್ಲ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಾಯಿದೆ.
ಹೋಗಿ ನೋಡಿ ನಿಮ್ಮ ಅನಿಸಿಕೆಯನ್ನು ತಿಳಿಸಿ.
ಎಸ್, ಕೇಳಿದ್ರಲ್ಲ, Chirathe Banthu Chirathe ಏಪ್ರಿಲ್ 19ಕ್ಕೆ ರಾಜ್ಯಾದ್ಯಂತ ಎಲ್ಲ ಥಿಯೇಟರ್ಸ್ಗಳಲ್ಲೂ ಕೂಡ ತೆರೆ ಕಾಣ್ತದೆ. ನೀವು ಕೂಡ ಚಿತ್ರಮಂದಿರಕ್ಕೆ ಹೋಗಿ ಚಿತ್ರವನ್ನ ನೋಡಬಹುದು. ವನ್ಯಜೀವಿ ಸಂಕುಲ ಯಾವ ರೀತಿ ಒಂದು ಅಪಾಯ ಮಟ್ಟದಲ್ಲಿದೆ, ನಾವು ಅದನ್ನ ಹೇಗೆ ಕಾಪಾಡಬಹುದು ಅನ್ನೋದನ್ನ ಈ ಚಿತ್ರದಲ್ಲಿ ಒಂದು ಮೆಸೇಜ್ ಅನ್ನ ಕೂಡ ನೀಡಿದೀವಿ ಅನ್ನೋದನ್ನ ಸರ್ ತಿಳಿಸಿದ್ದಾರೆ. ಸರ್, ನಿಮ್ಗೆ ಕಾರ್ಯಕ್ರಮಕ್ಕೆ ಬಂದು Chirathe Banthu Chirathe ಸಿನಿಮಾದ ಮಾಹಿತಿಯನ್ನ ನೀಡಿದ್ದೀರಾ, ಧನ್ಯವಾದಗಳು ಸರ್.
ಧನ್ಯವಾದಗಳು.
ಇದೇ ರೀತಿ ಮತ್ತಷ್ಟು ವಿಶೇಷ ಕಾರ್ಯಕ್ರಮಗಳಿಗಾಗಿ ನೋಡ್ತಾ ಇರಿ Kannada Medium 24×7.